ನಮಸ್ಕಾರ, ನಾನು ಸವಿತಾ ಅರುಣ್ ಶೆಟ್ಟಿ, ಮುಂಬೈ ವಿಶ್ವವಿದ್ಯಾಲಯ ಕನ್ನಡ ವಿಭಾಗದ ವಿದ್ಯಾರ್ಥಿ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಮುಂಬೈ ವಿಶ್ವವಿದ್ಯಾಲಯದಿಂದ ಎಂ ಎ ಪದವಿಯನ್ನು ಎಂ ಬಿ ಕುಕ್ಯಾನ್ ಚಿನ್ನದ ಪದಕ ಮತ್ತು ಪ್ರಥಮ ಸ್ಥಾನವನ್ನು ಪಡೆದು ಉತ್ತೀರ್ಣಳಾಗಿರುವೆ. ಪ್ರತಿಷ್ಠಿತ ಮುಂಬೈ ವಿಶ್ವವಿದ್ಯಾಲಯವು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಮೊತ್ತ ಮೊದಲಾಗಿ ಆರಂಭಗೊಂಡ ಮೂರು ವಿಶ್ವವಿದ್ಯಾಲಯಗಳಲ್ಲಿ ಒಂದಾಗಿದೆ. ಪ್ರಕೃತಿ ರಮ್ಯ ಕಲೀನಾ ಪರಿಸರದಲ್ಲಿ ಸ್ಥಿತಗೊಂಡ ವಿಶ್ವವಿದ್ಯಾಲಯದ ಆವರಣವನ್ನು ಪ್ರವೇಶಿಸುತ್ತಲೇ ಮನವು ಪ್ರಫುಲ್ಲಿತಗೊಳ್ಳುವುದು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಎಂಬತ್ತರಲ್ಲಿ ಅಸ್ತಿತ್ವಕ್ಕೆ ಬಂದ ಕನ್ನಡ ವಿಭಾಗವು ಕಲೆ, ವಾಣಿಜ್ಯ, ವಿಜ್ಞಾನ ಅಥವಾ ಇನ್ನಿತರ ಯಾವುದೇ ಕ್ಷೇತ್ರದ ಹಿನ್ನೆಲೆಯಿಂದ ಬಂದ ಪದವೀಧರರಿಗೆ ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಗಳಿಸಲು, ತದನಂತರ ಪಿ ಎಚ್ ಡಿ ಮಾಡಲು ಅವಕಾಶವನ್ನು ಕಲ್ಪಿಸುತ್ತದೆ. ಕನ್ನಡೇತರ ಹಾಗೂ ಕನ್ನಡ ಬಾರದವರಿಗೆ ಕನ್ನಡ ಕಲಿಸುವ ಯೋಜನೆಯಡಿ ಕನ್ನಡ ಸರ್ಟಿಫಿಕೇಟ್ ಕೋರ್ಸ್ ಮತ್ತು ಡಿಪ್ಲೊಮಾ ತರಗತಿಗಳನ್ನು ನಡೆಸುತ್ತಿರುವ ವಿಭಾಗವು ಅವಿರತವಾಗಿ ಕನ್ನಡ ಕಾರ್ಯಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದೆ. ವಿಶ್ವವಿದ್ಯಾಲಯದ ಕನ್ನಡ ವಿಭಾಗವು ಸ್ಥಳೀಯ ಕನ್ನಡ ಸಂಘ ಸಂಸ್ಥೆಗಳ ಒಗ್ಗೂಡಿಕೆಯೊಂದಿಗೆ ಗೋಷ್ಠಿಗಳು, ವಿಚಾರ ಸಂಕಿರಣಗಳು, ದತ್ತಿ ಉಪನ್ಯಾಸಗಳನ್ನು ಹಮ್ಮಿಕೊಳ್ಳುತ್ತಾ ಕನ್ನಡ ಪುಸ್ತಕಗಳ ಪ್ರಕಟಣಾ ಕಾರ್ಯದಲ್ಲೂ ಮುಂಚೂಣಿಯಲ್ಲಿದೆ. ಕನ್ನಡ ನಾಡು, ನುಡಿ, ಸಂಸ್ಕೃತಿಗೆ ಹಾಗೂ ಇನ್ನಿತರ ಅನೇಕ ವಿಷಯಗಳಿಗೆ ಸಂಬಂಧಪಟ್ಟ ವಿಶಾಲ ಗ್ರಂಥ ಭಂಡಾರ ಹೊಂದಿರುವ ವಿಭಾಗವು ವಿಸ್ತೃತ ಓದು ಅಧ್ಯಯನಕ್ಕೆ ಅನುಕೂಲ ಮಾಡಿಕೊಡುತ್ತದೆ. ವಿದ್ಯಾರ್ಥಿಗಳನ್ನು ನಿರಂತರವಾಗಿ ಓದು ಅಧ್ಯಯನಗಳಲ್ಲಿ ತೊಡಗಿಸಿಕೊಳ್ಳಲು ಹುರಿದುಂಬಿಸುತ್ತಲೇ ಪೂರಕವಾಗಿ ಚಿಂತನಾಶೀಲ ವಾತಾವರಣವನ್ನು ನಿರ್ಮಿಸಿರುವುದು ವಿಭಾಗದ ಗರಿಮೆ. ಕಾಲಕಾಲಕ್ಕೆ ಕನ್ನಡದ ವಿದ್ವಾಂಸರ ಉಪನ್ಯಾಸ, ಅವರೊಂದಿಗೆ ಮುಕ್ ವಿದ್ಯಾರ್ಥಿಗಳಿಗೆ ಮುಕ್ತ ಸಂವಾದದ ಅವಕಾಶಗಳನ್ನು ಮಾಡಿಕೊಡುತ್ತಾ ಆಸಕ್ತರ ಸರ್ವತೋಮುಖ ಬೆಳವಣಿಗೆಗೂ ವಿಭಾಗ ಕಾರಣೀಭೂತವಾಗಿದೆ. ಮುಂಬಯಿಯ ಕನ್ನಡ ಸಾಧಕರನ್ನು ಗುರುತಿಸಿ ಗೌರವಿಸುವ ಹಿರಿಮೆ ಕನ್ನಡ ವಿಭಾಗದ್ದಾಗಿದೆ. ಅರ್ಹ ಸಂಶೋಧನಾ ವಿದ್ಯಾರ್ಥಿಗಳನ್ನು ಮತ್ತು ಸ್ನಾತಕೋತ್ತರ ವಿದ್ಯಾರ್ಥಿಗಳನ್ನು ಆರಿಸಿ ಪ್ರಶಸ್ತಿ ಪುರಸ್ಕಾರಗಳನ್ನು ಕೂಡ ವಿಭಾಗವು ಕೊಡಮಾಡುತ್ತಾ ಬಂದಿದೆ. ಸದರಿ ಮುಖ್ಯಸ್ಥರಾಗಿರುವ ಪ್ರೊಫೆಸರ್ ಜಿ ಎನ್ ಉಪಾಧ್ಯಾಯ ಅವರ ಶಿಸ್ತಿನ ಹಾಗೂ ಕ್ರಮಬದ್ಧ ಮುಂದಾಳತ್ವದಲ್ಲಿ ಕನ್ನಡ ವಿಭಾಗವು ಅತ್ಯಂತ ದಕ್ಷ, ಕ್ರಿಯಾಶೀಲ ಸಂಸ್ಥೆ ಎಂಬ ಉಪಾಧಿಗೆ ಭಾಜನವಾಗಿದೆ. ವಿಭಾಗದ ಸಹಾಯಕ ಹಾಗೂ ಸಂದರ್ಶಕ ಪ್ರಾಧ್ಯಾಪಕರೆಲ್ಲರ ಸಹಯೋಗದೊಂದಿಗೆ ಒಂದು ವಿಚಾರಪೂರ್ಣ ವಾತಾವರಣವು ಇಲ್ಲಿ ನಿರ್ಮಾಣವಾಗಿದೆ. ಕನ್ನಡ ಸಾಹಿತ್ಯದಲ್ಲಿ ಉನ್ನತ ವ್ಯಾಸಂಗಾಭಿಲಾಷಿಯಾಗಿ ಎಂ ಎಗೆ ಸೇರಿಕೊಂಡ ನನ್ನಲ್ಲಿ ಕನ್ನಡ ವಿಭಾಗದ ಕ್ರಿಯಾಶೀಲ ಮತ್ತು ಸ್ನೇಹಮಯ ವಾತಾವರಣ ಆರಂಭದಿಂದಲೇ ಒಂದು ಹೊಸ ಹುರುಪನ್ನು ತುಂಬಿತು. ಓದು ಅಧ್ಯಯನದ ಜೊತೆ ಜೊತೆಗೆ ಬರವಣಿಗೆಯಲ್ಲೂ ವಿಶೇಷ ಆಸಕ್ತಿ ಹುಟ್ಟಲು ಹಾಗೂ ಮುನ್ನಡೆ ಸಾಧಿಸಲು ನನ್ನ ವಿದ್ಯಾಗುರುಗಳಾದ ಪ್ರೊಫೆಸರ್ ಉಪಾಧ್ಯಾಯ ಅವರ ಪ್ರೋತ್ಸಾಹವೂ ಕಾರಣವಾಯಿತು. ಎಂ ಎ ಅಧ್ಯಯನದ ಅಂಗವಾಗಿ ಸಿದ್ಧಪಡಿಸಬೇಕಾಗಿದ್ದ ಸಂಪ್ರಬಂಧಕ್ಕೆ ಗುರುಗಳೇ ಒಂದು ಸೂಕ್ತ ವಿಷಯವನ್ನು ಸೂಚಿಸಿ ಸರ್ವ ವಿಧದಲ್ಲೂ ಮಾರ್ಗದರ್ಶನವನ್ನು ಇತ್ತರು. ಕನ್ನಡದ ಶ್ರೇಷ್ಠ ಕಥನಗಾರರಲ್ಲಿ ಓರ್ವರಾದ ಮಿತ್ರ ವೆಂಕಟರಾಜ್ ಅವರ ಕಥನ ಸಾಹಿತ್ಯದ ಕುರಿತಾದ ನನ್ನ ಸಂಪ್ರಬಂಧವು ಅಚ್ಚುಕಟ್ಟಾಗಿ ಹೊರಬರಲು ಕೂಡ ಮಾರ್ಗದರ್ಶಕರ ಮುತುವರ್ಜಿಯೇ ಕಾರಣ. ಎಂ ಎ ವ್ಯಾಸಂಗಕ್ಕೆ ಸೇರಿದ ಆರಂಭದಿಂದಲೇ ನನ್ನ ಬರೆಯುವ ತುಡಿತವನ್ನು ಗುರುತಿಸಿದ ಗುರುಗಳು ಕೃತಿಗಳನ್ನು ಓದಿ ಅರ್ಥೈಸಿಕೊಳ್ಳಲು, ಕೃತಿಯ ಒಳಹೂರಣವನ್ನು ಸರ್ವವಿಧದಲ್ಲೂ ಅರಿತು ಒಳನೋಟಗಳನ್ನು ಕೊಡಲು, ಕೃತಿ ಸಮೀಕ್ಷೆ ನಡೆಸಲು ಆಗಾಗ ವೇದಿಕೆಯನ್ನು ಕಲ್ಪಿಸಿಕೊಟ್ಟರು. ಅಲ್ಲದೆ ನನ್ನ ಬರಹಗಳು ಪತ್ರಿಕೆಗಳಲ್ಲಿ ಬೆಳಕು ಕಾಣಲು, ಇನ್ನಷ್ಟು ಬರವಣಿಗೆಯಲ್ಲಿ ತೊಡಗಿಸಿಕೊಳ್ಳಲು ಹುರಿದುಂಬಿಸಿದರು. ನನ್ನ ಸಣ್ಣ ಪುಟ್ಟ ಬರವಣಿಗೆಯಲ್ಲಿ ತೊಡಗಿಸಿಕೊಂಡ ನನಗೆ ಮಿತ್ರಾ ವೆಂಕಟರಾಜ್ ಅವರ ಸಾಹಿತ್ಯ ಅವಲೋಕನವಾದ ಬೆಳಕಿಂಡಿ ಎಂಬ ಕೃತಿಯನ್ನು ಬರೆದುದು ಒಂದು ವಿಶೇಷ ಅನುಭವ ಮತ್ತು ಆ ಮೂಲಕ ಬರವಣಿಗೆಯ ಶಿಸ್ತನ್ನು ನಾನು ಕಲಿಯುವಂತಾಯಿತು. ನಾನು ವಿಭಾಗದ ವಿದ್ಯಾರ್ಥಿಯಾಗಿರುವುದಕ್ಕೆ ಅಭಿಮಾನ ಪಡುತ್ತೇನೆ. ನನ್ನ ರೂಪ್ ನನ್ನನ್ನು ರೂಪಿಸಿದ ಮುಂಬೈ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗಕ್ಕೆ ಋಣಿಯಾಗಿರುವೆ. ವಂದನೆಗಳು.